ಫೋಟೋಸ್ ಎಲ್ಲ ಹಾಕಿದ್ದೀನಿ, ನೀವೆಲ್ಲ ಬಿಡಿ ಆಮೇಲೆ ಎದ್ದು
ಇಲ್ಲಮ್ಮ, ಊಟ ಮಾಡ್ಕೊಂಡು ಅಲ್ಲೇ ಇದ್ದೆ ನಾನು. ಹೆಂಗಿದ್ದಾನೆ ಶ್ರೀಧರ? ಏ ಇಲ್ಲಪ್ಪ, ಇರ್ತಾ ಇದ್ರು ಅವ್ರು ಯಾವಾಗಲೂ. ಎಲ್ಲ ಹಣ್ಣೆಲ್ಲ ತಿಂದ್ಬಿಟ್ಟಿದ್ದೀರಲ್ಲ ಗುರು.
ಈ ದಿನ ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತು ವಿಶೇಷವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾವಳ್ಳಿ ಶಂಕರ್ ಸರ್ ತಮ್ಮ ಕಡೆಯಿಂದ ಸಂಜೆ ಮೇಣದ ಬತ್ತಿ ಇದು ಮಾಡಿ ವಿಶೇಷವಾಗಿ ಭಾಳಷ್ಟು ಚೆನ್ನಾಗಿ ಇದು ಮಾಡಿದ್ದೀರಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿರ್ವಾಣ ದಿನ ಈ ದಿನದ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಜೈ ಭೀಮ್. ಬೋಧಿಸತ್ವ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಪರಿನಿಬ್ಬಾಣ ದಿನದಂದು ನಮ್ಮ ಬೆಂಗಳೂರು ನಗರ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅದರ ವತಿಯಿಂದ ನಾವು ಇವತ್ತು ಬಾಬಾ ಸಾಹೇಬರಿಗೆ ಒಂದು ನಮನಗಳನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ವಿಶೇಷವಾಗಿ ಇವತ್ತು ಇಡೀ ಜಗತ್ತು ಬಾಬಾ ಸಾಹೇಬರ ವಿಚಾರಧಾರೆಗಳತ್ತ ಒಲಿತಾ ಇದೆ. ಬಾಬಾ ಸಾಹೇಬರು ಸಮಾನತೆಯನ್ನು ಬಯಸಿದ್ರು ಮತ್ತು ಎಲ್ಲ ಶೋಷಿತ ಸಮುದಾಯಗಳಿಗೆ ಅವರು ಹಕ್ಕು ಮತ್ತು ಅಧಿಕಾರಗಳನ್ನು ಕೊಡೋದಕ್ಕೆ ಅವರು ಬಯಸಿದಂಥವ್ರು. ಅವರ ಕನಸು ಪ್ರಬುದ್ಧ ಭಾರತ ನಿರ್ಮಾಣ ಆಗಬೇಕು ಅನ್ನುವಂಥದ್ದು. ಹಾಗಾಗಿ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಏನು ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿ ಅನ್ನುವಂತಹ ಒಂದು ವಿಚಾರವನ್ನು ಬಾಬಾ ಸಾಹೇಬರು ಅಳವಡಿಸಿದ್ದಾರೆ. ಇವತ್ತು ನಮ್ಮ ದೇಶ ಇಷ್ಟು ಭದ್ರವಾಗಿರೋದಕ್ಕೆ ಕಾರಣ ನಮ್ಮ ಸಂವಿಧಾನ. ಇವತ್ತು ನಮ್ಮ ನೆರೆ ರಾಷ್ಟ್ರಗಳನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಅಲ್ಲಿ ಯಾವ ರೀತಿ ಅರಾಜಕತೆ ಇದೆ, ಯಾವ ರೀತಿ ಮನುಷ್ಯ ಮನುಷ್ಯರ ನಡುವೆ ಹಿಂಸೆ ಇದೆ. ಇವತ್ತು ಯುದ್ಧ ಪೀಡಿತ ಭೂಮಿಗಳಲ್ಲಿ ಮಕ್ಕಳು ಆದಿಯಾಗಿ, ಹೆಣ್ಣು ಮಕ್ಕಳಾದಿಯಾಗಿ, ತಾಯಿ ತಂದೆಗಳಾದಿಯಾಗಿ ಕೊಲೆ ಹಿಂಸೆಗಳು, ಬಂದೂಕಿನ ಭರಾಟೆಗಳು ಇವತ್ತು ನಡೀತಾ ಇದ್ದಾವೆ. ಆದರೆ ನಮ್ಮ ದೇಶ ಇಷ್ಟು ಅದು ಶಕ್ತಿಯುತವಾಗಿ ಗಟ್ಟಿಯಾಗಿ ಇರೋದಕ್ಕೆ ಕಾರಣ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತಹ ಸಂವಿಧಾನ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಂಥ ಸಂವಿಧಾನವನ್ನೇ ಅದನ್ನು ನಿರಾಕರಣೆ ಮಾಡುವಂಥ ಕೊಳಕು ಮನಸ್ಸುಗಳು ಇವತ್ತು ನಮ್ಮ ಒಳಗಡೆ ಇದ್ದಾವೆ. ಸೊ ಇದನ್ನು ತುಂಬ ಎಚ್ಚರಿಕೆಯಿಂದ ನಾವು ಗಮನಿಸಬೇಕು. ಯಾಕೆ ಅವರಿಗೆ ಈ ಸಂವಿಧಾನ ಇಷ್ಟ ಆಗೋದಿಲ್ಲ ಅಂದರೆ, ಹಿಂದೆ ಇದ್ದಂಥ ಜಾತಿ ವ್ಯವಸ್ಥೆ, ವರ್ಣ ವ್ಯವಸ್ಥೆ ಅದು ಮತ್ತೆ ಜಾರಿ ಆಗಬೇಕು. ಹೆಣ್ಣು ಮಕ್ಕಳು ಸದಾಕಾಲ ಗುಲಾಮಗಿರಿಯಲ್ಲಿರಬೇಕು, ಸದಾಕಾಲ ವೈದಿಕ ಶಾಹಿಯ ಪಿತೂರಿಗೆ ನಾವು ಬಲಿಯಾಗಬೇಕು ಅನ್ನುವಂಥದ್ದು ಹಿಂದೆ ಇದ್ದಂತಹ ವೈದಿಕ ವ್ಯವಸ್ಥೆ. ಅದಕ್ಕೆ ಪರ್ಯಾಯವಾಗಿ ಬಂದಿದ್ದಂತೆ ಸಂವಿಧಾನ. ಸಂವಿಧಾನ ಬಂದ ಮೇಲೆ ಈ ದೇಶ ಗಣರಾಜ್ಯ ಆಯಿತು. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಎಲ್ಲರಿಗೂ ಶಿಕ್ಷಣ ಸಿಕ್ತು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಸಿಕ್ತು, ಹೆಣ್ಣು ಮಕ್ಕಳು ಉದ್ಯೋಗಸ್ಥರಾದರು, ಮತ್ತು ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಹೆಣ್ಣು ಮಕ್ಕಳು ಬರೋದಕ್ಕೆ ಸಾಧ್ಯ ಆಯಿತು. ಅದಕ್ಕಿಂತ ಮೊದಲು ಏನಾಗ್ತಿತ್ತು? ಅದಕ್ಕಿಂತ ಮೊದಲು ಗಂಡ ಸತ್ರೆ ಅವಳನ್ನು ಕೂಡ ಅದರಲ್ಲೇ ಹಾಕಿ ಸುಟ್ಟಾಕ್ತಾ ಇದ್ರು. ಅವಳು ಗಂಡ ಸತ್ರೆ ಅವಳನ್ನು ತಲೆ ಬೋಳಿಸಿ ಮುಂಡೆ ಅಂತ ಕರೆದು ಬಿಳಿ ಸೀರೆ ಉಟ್ಟು ಅವಳನ್ನ ದೂರ ಇಡ್ತಾ ಇದ್ರು. ಯಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಈ ಸಂವಿಧಾನದಿಂದ ಹೆಣ್ಣು ವಿಮೋಚನೆಗೊಂಡ್ಲು, ಹೆಣ್ಣು ಸ್ವತಂತ್ರಳಾದ್ಲು, ಮಾತಾಡೋದಕ್ಕೆ ಶುರು ಮಾಡಿದ್ಲು. ಅದಕ್ಕೆ ಹಿಂದೆ ಅನೇಕರ ತ್ಯಾಗ ಇದೆ. ಜ್ಯೋತಿಬಾ ಫುಲೆ ಅವರ ಹೋರಾಟ ಇದೆ, ತಾಯಿ ಸಾವಿತ್ರಿಬಾಯಿ ಫುಲೆ ಹೋರಾಟ ಇದೆ, ಇವರು ಹೋರಾಟಗಳಿದೆ, ಅದನ್ನು ಸ್ಮರಣೆ ಮಾಡೋಣ. ಆದರೆ ವಿಶೇಷವಾಗಿ ಇವತ್ತು ಯುವಜನತೆ, ದೇಶದ ಜನ ಇವತ್ತು ಯೋಚನೆ ಮಾಡಬೇಕಾಗಿರೋದು ನಮ್ಮ ಸಂವಿಧಾನವನ್ನು ನಾವು ಕಾಪಾಡ್ಕೊಳ್ಬೇಕು. ಈಗ ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಈ ಸಂವಿಧಾನ ಇದು ನಮಗೆ ಒಪ್ಪಿಗೆ ಆಗುವ ಸಂವಿಧಾನ ಅಂತ ಹೇಳಿ ಕೆಲವರು ಮಾತು. ಅವ್ರಿಗೆ ಯಾವ ಸಂವಿಧಾನ ಒಪ್ಪಿಗೆ ಆಗುತ್ತೆ? ಅದು ಎಂಥ ಸಂವಿಧಾನ ಅವ್ರು ಹೇಳಬೇಕು ನೇರವಾಗಿ. ಸೊ ಇಂಥ ಸಂವಿಧಾನ ವಿರೋಧಿಗಳನ್ನು ನಾವು ತುಂಬ ಗಂಭೀರವಾಗಿ ಅವರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಮತ್ತು ನಮ್ಮ ಇವತ್ತಿನ ಕರ್ನಾಟಕ ಸರ್ಕಾರನೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಅಧಿಕಾರಕ್ಕೆ ಬಂದ ಮೇಲೆ ಪ್ರಜಾಪ್ರಭುತ್ವ ದಿನ ಅಂತ ಮಾಡಿದ್ರು, ಸಂವಿಧಾನ ದಿನ ಅಂತ ಮಾಡಿದ್ರು. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ ಮಾಡ್ತಾ ಹೋಗ್ತಾ ಇದೆ. ಈ ಸಂವಿಧಾನದ ಅರಿವಿನ ಜಾಗೃತಿಯನ್ನು ಇವತ್ತು ಮಾಡ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೂ ನಾವು ಧನ್ಯವಾದಗಳನ್ನು ಸಲ್ಲಿಸಬೇಕಾಗತ್ತೆ. ಆದರೆ ವಿಶೇಷವಾಗಿ ನಾವೆಲ್ಲರೂ ದೇಶದ ಜನ ಅಖಂಡವಾಗಿ ಉಳಿಬೇಕಾದ್ರೆ ನಾವು ಇಲ್ಲಿರುವಂಥ ಹಸಿವನ್ನು, ಇಲ್ಲಿರುವಂಥ ಬಡತನವನ್ನು, ಇಲ್ಲಿರುವಂಥ ನಿರುದ್ಯೋಗವನ್ನು ಹೋಗಲಾಡಿಸ್ಬೇಕು ಅಂದರೆ ಸಂವಿಧಾನದ ಆಶಯಗಳು ಜಾರಿಯಾಗಬೇಕು. ಸಂವಿಧಾನದ ಆಶಯಗಳು ಜಾರಿಯಾಗಬೇಕು.
ಆ ಜಾರಿಯಾದಾಗ ಮಾತ್ರ ನಮ್ಮ ಈ ಎಲ್ಲ ಮನುಷ್ಯ ಪರವಾದಂತಹ ಮನುಷ್ಯನ ಒಂದು ಘನತೆಯ ಬದುಕಿಗೆ ಸಾರ್ಥಕ ಬರುತ್ತೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗತ್ತೆ.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿ 8ರಿಂದ 9 ತಿಂಗಳು ಒಬ್ಬರು ಮಠದ ಸ್ವಾಮೀಜಿಗಳು ಬಂದು ಮೀಸಲಾತಿ ಬಗ್ಗೆ ಹೋರಾಟ ಮಾಡಿದ್ರು. ಅದರಲ್ಲಿ ತಾವು ಭಾಗಿಯಾಗಿದ್ದರೆ ನಿಮ್ಮನ್ನು ಅಧಿಕೃತವಾಗಿ ಆಗಿನ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಕರೆದು ವಿಧಾನಸೌಧ ಒಳಗಡೆ ಸುಮಾರು ಫಾರ್ ಅವರ್ಸು, ಒನ್ ಅವರ್, ಸುಮಾರು ಅವರ್ಸು ನಿಮ್ಮ ಹತ್ರ ಮಾತುಕತೆ ಮಾಡಿದ್ರು. ಫ್ರೀಡಮ್ ಪಾರ್ಕಲ್ಲೂ ಮಾತುಕತೆ ಮಾಡಿದ್ರು, ಮನವಿ ಪತ್ರ ತಗೊಂಡ್ರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ಅವರಿಗೆ ಮೀಸಲಾತಿ ಜಾರಿಗೆ ಆಗಿದ್ದರೆ ಭಾಳಷ್ಟು ಯೂಸ್ಫುಲ್ ಆಗೋದು. ಅದೇನೋ ಮಾಡಿ ಅದು ಸ್ವಾಮೀಜಿಗಳನ್ನ ಕಳಿಸ್ಬಿಟ್ರು. ಕೇಂದ್ರ ಸರ್ಕಾರಕ್ಕೂ ಪತ್ರ ಬರೆದಿಲ್ಲ, ಏನು ಕರೆನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಮೀಸಲಾತಿ ಬಗ್ಗೆ ತಾವು ಹೇಳಿ ಸರ್.
ಅಲ್ಲ, ಈಗ ನೀವು ಹೇಳಿದ್ದು ನಿಜ. ವಾಲ್ಮೀಕಿ ಸ್ವಾಮೀಜಿಯವರು ಸುಮಾರು ಅವರು ವರ್ಷಗಳ ಕಾಲ ಅಲ್ಲಿ ಧರಣಿ ಕೂತಾಗ ನಾವು ಅವರ ಪರವಾಗಿದ್ವಿ. ಒಂದು ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ಸ್ವಾಮೀಜಿಯವರು ಕೂತ ಸಂದರ್ಭದಲ್ಲಿ ನಾಗಮೋಹನ್ ದಾಸ್ ಆಯೋಗದ ವರದಿ ಹೊರಗಡೆ ಬಂದಿತ್ತು. ಅಂದರೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಳ ಆಗಬೇಕು ಅಂತೇಳಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳು ಏನಿದ್ದಾವೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಳ ಆಗಬೇಕು ಅಂತ ಬಂತು. ಆ ಹಿನ್ನೆಲೆಯಲ್ಲಿ ಆವತ್ತು ವಾಲ್ಮೀಕಿ ಜಯಂತಿಯ ಹಿಂದಿನ ದಿನ, ನಿಮಗೆ ಬಹುಶಃ ಚೆನ್ನಾಗಿ ಗೊತ್ತಿದೆ ನಿಮಗೆ, ಆ ಹಿಂದಿನ ದಿನ ಸ್ವತಃ ಬೊಮ್ಮಾಯಿಯವರನ್ನೇ ಆ ಒಂದು ಸಭೆಯನ್ನು ನಿಗದಿ ಮಾಡಿ ನಾವು ಹೆಚ್ಚಳ ಮಾಡ್ತೀವಿ ಅಂದರು. ಏನು 15% ಮೊದಲಿದ್ದಿದ್ದು 18% ಇತ್ತು. ಅಂದರೆ 15% SCಗಳಿದ್ದರು, 3% STಗಳಿದ್ದರು. ಆದರೆ ಆ ಹೋರಾಟ ಆದ ಮೇಲೆ 15% ಇದ್ದಂಥ SCಗಳಿಗೆ 17%, ಅಂದರೆ 2% ಹೆಚ್ಚಿಗೆ ಸಿಕ್ತು. 3% ಇದ್ದ STಗಳಿಗೆ 4% ಜಾಸ್ತಿ ಆಗಿ 7% ಸಿಕ್ತು ಅಲ್ವಾ?
ಹೌದು ಸರ್, ಹೌದು.
ಸೊ ಈಗ ಅದು ಜಾರಿಯಲ್ಲಿದೆ, ಈಗ ಆ್ಯಸ್ ಪರ್ ಜಾರಿಯಲ್ಲಿದೆ. ಆದರೆ ನೀವು ವರ್ಗೀಕರಣದ ವಿಚಾರ ಇವತ್ತು ಕೋರ್ಟ್ ಮೆಟ್ಲು ಹತ್ತಿದೆ. ಇವಾಗ ಕೋರ್ಟ್ ಮೆಟ್ಲು ಹತ್ತಿದೆ. ಅದು ಸಾಮಾಜಿಕ ನ್ಯಾಯದ ಈಗ ಸುಪ್ರೀಂ ಕೋರ್ಟು ಕೂಡ ತೀರ್ಮಾನ ಕೊಟ್ಟಿದೆ, ಮೀಸಲಾತಿ ವರ್ಗೀಕರಣ ಮಾಡ್ಬೋದು ಅಂತೇಳಿ. ಈಗಾಗಲೇ ಸರ್ಕಾರ ಅದರ ಮೇಲೆ ಮತ್ತೆ ನಾಗಮೋಹನ್ ದಾಸ್ರವರ ಒಂದು ಆಯೋಗವನ್ನು ನೇಮಕ ಮಾಡಿದೆ. ಅದು ಆಯೋಗದ ವರದಿ ಬರಲಿ, ಬಂದ ಮೇಲೆ ನಾವು ಆ ಸಮಾನವಾಗಿ ಹಂಚ್ಕೊಂಡು ತಿನ್ನೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೋದು.
ಸರ್, ಮತ್ತೊಂದು ತಮ್ಮಲ್ಲಿ ವಿನಂತಿ, ವಿಶೇಷವಾಗಿ ತಾವು ಮತ್ತು ಮುಖ್ಯಮಂತ್ರಿಗಳ ಆಡಳಿತ ಏನು ನಡೆಸ್ತಾ ಇದ್ದಾರೋ ಸಿದ್ದರಾಮಯ್ಯವರು, ಭಾಳಷ್ಟು ಗೆಳೆತನ, ಭಾಳ ಸ್ನೇಹ, ತುಂಬ ಆತ್ಮೀಯತೆ ಇದೆ. ಇದು ಮೀಸಲಾತಿ ಬಗ್ಗೆ ತಾವು ಆಸಕ್ತಿ ಜಾಸ್ತಿ ತಗೊಂಡು ನೀವು ಒಂದು ದಿವಸ ಸಿದ್ದರಾಮಯ್ಯ ಅವ್ರ ಹತ್ರ ಏನೋ ಮಾತಾಡಬೇಕು.
ಖಂಡಿತ. ಈಗ ಸಂಘರ್ಷನೇ ಮದ್ದು.
ಹೋರಾಟದಿಂದ ಏನಾದರೂ ಪಡ್ಕೊಳ್ಬೇಕೇ ಹೊರತು ಅವ್ರ ಜೊತೆ ಸಲಿಗೆಯಿಂದ ಇದ್ದೀವಿ, ಅವ್ರ ಜೊತೆ ಚೆನ್ನಾಗಿದ್ದೀವಿ ಅಂದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ.
ಅಲ್ಲಲ್ಲ, ವಿಶೇಷವಾಗಿ ನಿಮ್ಮನ್ನು
ಹೋರಾಟದಿಂದಲೇ ಏನಾದರೂ ಪಡ್ಕೊಳ್ಬೋದು. ಅದಕ್ಕೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಒಂದು ಸೂಜಿ ಮೊನೆಯಷ್ಟು ಅಧಿಕಾರ ಸಿಕ್ಕಬೇಕಾದ್ರೆ ನೀವು ಹೋರಾಟದಿಂದಲೇ ಪಡ್ಕೊಳ್ಳಿ ಅನ್ನುವಂಥ ಮಾತನ್ನು ಬಾಬಾ ಸಾಹೇಬ್ರು ಹೇಳಿದ್ದಾರೆ. ಅದರ ಪ್ರಕಾರ ನಾವು ಹೋರಾಟ ಮಾಡೋಣ. ಅದು ನಮ್ಮ ಹಕ್ಕು, ನಮ್ಮದು. ನಮ್ಮ ಏನು ಭಿಕ್ಷೆ ಕೇಳ್ತಾ ಇಲ್ಲ. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಿ. ಈಗ EWS ಕೊಟ್ಟಿದ್ದಾರಲ್ಲ, ಕೊಡಲಿ. ಬ್ರಾಹ್ಮಣ ಸಮುದಾಯಕ್ಕೆ EWS ಕೊಟ್ಟಿದ್ದಾರೆ. ಅವ್ರು ಎಷ್ಟು ಪರ್ಸೆಂಟ್ ಇದ್ದಾರೆ? 3% ಇರೋರಿಗೆ 10% ಕೊಟ್ಟಿದ್ದಾರೆ. ನಾವು ಈ ರಾಜ್ಯದ, ಈ ದೇಶದಲ್ಲಿ 26% ಇದ್ದೀವಿ ಇನ್ನು. ಸೊ ನಮ್ಗ್ಯಾಕೆ ಈ ಥರದ ಮೀನಾಮೇಷ? ಅದರಿಂದ ಇದನ್ನು ನಾವು ಎಲ್ಲದಕ್ಕೊಂದು ಮಿತಿ ಇರುತ್ತೆ. ನಾವು ನೀವು ಹೇಳಿದ ಪ್ರಕಾರನೇ ಅದರ ಬಗ್ಗೆ ನಾವು ಹೋರಾಟವನ್ನು ಮುಂದುವರಿಸ್ತೀವಿ.
ಸರಿ.